ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಕೇಂದ್ರ ಸಂಘ ತಾಲೂಕು ಘಟಕ ilkal ವತಿಯಿಂದ ಕಳೆದ ನಾಲ್ಕೈದು ದಿನದಿಂದ ಹಮ್ಮಿಕೊಂಡಿರುವಂತಹ ಎರಡನೇ ಹಂತದ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಇಳಕಲ್ದ ಎಲ್ಲ ನಮ್ಮ ಸಮಸ್ತ ಪದಾಧಿಕಾರಿಗಳು ಈ ಒಂದು ಮುಷ್ಕರಕ್ಕೆ ಆಗಮಿಸಿ ಸದರಿ ಮುಷ್ಕರಕ್ಕೆ ilkal ತಾಲೂಕಿನ ಸಮಸ್ತ ಸರ್ಕಾರಿ ನೌಕರರ ಪರವಾಗಿ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಶಾಖೆ ಇಳಕಲ್ದ ಪರವಾಗಿ ಸಂಪೂರ್ಣ ಬೆಂಬಲ ನೀಡುವುದರೊಂದಿಗೆ ಸರ್ಕಾರ ಅತ್ಯಂತ ಗಂಭೀರ ಚಿಂತನೆ ಮಾಡಲೇಬೇಕಾಗತ್ತೆ. ನಿಜಕ್ಕೂ ಇದು ಯಾವ ರೀತಿ ಒಂದು ಸಮಸ್ಯೆ ಆಗಿದೆ ಅಂದ್ರೆ, ನಾವು ಸೌಲಭ್ಯಗಳನ್ನು ನೀಡಿ ಕೆಲಸ ತೆಗೆದುಕೊಳ್ಳುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಆದ್ರೆ ಯಾವುದೇ ರೀತಿಯ ಸೌಲಭ್ಯಗಳು ನೀಡದೆ ಟೈಮ್ ಲೈನ್ ಒಳಗೆ ನೀವು ಕೆಲಸವನ್ನ ಕೇಳಿದ್ರೆ ಯಾವ ರೀತಿ ನಾವು ಕೆಲಸವನ್ನು ತೆಗೆದುಕೊಳ್ಳಕ್ಕಾಗತ್ತೆ? ಈ ಒಂದು ನಿಟ್ಟಿನಲ್ಲಿ ಅತ್ಯಂತ ಮಾನಸಿಕವಾಗಿ ಒತ್ತಡದಲ್ಲಿ ನಮ್ಮ ಕಂದಾಯ ಇಲಾಖೆಯ ಅಧಿಕಾರಿಗಳು, ಕಂದಾಯ ಇಲಾಖೆಯ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಅತ್ಯಂತ ನೋವಿನಿಂದ ಈ ಒಂದು ಸಂದರ್ಭದೊಳಗೆ ನಾ ಹೇಳೋದೇನಂದ್ರೆ, ಅವರು ಮಾನಸಿಕವಾಗಿ ಅತ್ಯಂತ ವೇದನೆಯನ್ನು ಪಡ್ತಾ ಇದ್ದಾರೆ. ಈ ಒಂದು ಮಾನಸಿಕ ವೇದನೆ ಹೊರ ಹೋಗಲಾಡಿಸ್ಬೇಕಂದ್ರೆ ದಯವಿಟ್ಟು ಸರ್ಕಾರ ನಮ್ಮ ಈ ಒಂದು ಬೇಡಿಕೆಗಳನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಅತ್ಯಂತ ತುರ್ತಾಗಿ ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ನೀಡುವುದರೊಂದಿಗೆ ನಮ್ಮ ಈ ಒಂದು ಗ್ರಾಮ ಆಡಳಿತಾಧಿಕಾರಿಗಳು ಏನ್ ನಾವು ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದಾರಲ್ಲ, ಆ ಒಂದು ಮುಷ್ಕರಕ್ಕೆ ತಾವು ಸಹ ಕೈ ಜೋಡಿಸಿ ಅವರ ಒಂದು ಬೇಡಿಕೆಗಳು ಆದಷ್ಟು ಬೇಗ ಈಡೇರಲಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ilkal ತಾಲೂಕಿನ ಸಮಸ್ತ ಪದಾಧಿಕಾರಿಗಳ ಪರವಾಗಿ, ಸಮಸ್ತ ಸಾವಿರದ ನಲವತ್ತೊಂಬತ್ತು ಸರ್ಕಾರಿ ನೌಕರರ ಪರವಾಗಿ ಈ ಒಂದು ಮುಷ್ಕರಕ್ಕೆ ನಾವು ಬೇಷರತ್ ಬೆಂಬಲ ನೀಡುವುದರೊಂದಿಗೆ ಸದಾಕಾಲ ತಮ್ಮೊಂದಿಗೆ ನಾವು ಇದ್ದು ಈ ಒಂದು ಮುಷ್ಕರವನ್ನ ಯಶಸ್ವಿಗೊಳಿಸೋದಕ್ಕೆ ನಾವು ಸಹ ನಿಮ್ಮೊಂದಿಗೆ ಕೈ ಜೋಡಿಸ್ತೀವಿ ಅಂತೇಳಿ ಈ ಒಂದು ವೇದಿಕೆಯ ಮೂಲಕ.